ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ನಮ್ಮ ಪರಿಸರ ಅಧ್ಯಾಯದ ಮೇಲೆ ಮತ್ತಷ್ಟು ಪ್ರಶ್ನೆ ಸಹಿತ ಉತ್ತರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಒಂದು ಅಂಕದ ಪ್ರಶ್ನೆ ನಮ್ಮ ಪರಿಸರದ ಅಧ್ಯಾಯದ ಮೇಲೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋದಾದರೆ, ಓಜೋನ್ ಎಷ್ಟು ಆಕ್ಸಿಜನ್ ಪರಮಾಣುಗಳಿಂದ ಕೂಡಿದೆ ಅನ್ನೋದಾದರೆ, ಓಜೋನ್ 3 ಆಕ್ಸಿಜನ್ ಪರಮಾಣುಗಳಿಂದ ಕೂಡಿದೆ ಅನ್ನುವಂಥದ್ದನ್ನು ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ UNEP ಅನ್ನು ವಿಸ್ತರಿಸಿ ಅಂತ ಕೇಳಿದರೆ ಸಂಯುಕ್ತ ರಾಷ್ಟ್ರಗಳ ಪರಿಸರ ಕಾರ್ಯಕ್ರಮ ಅಂತೇಳಿ ನಾವು ಇದನ್ನು ವಿಸ್ತರಣೆ ಮಾಡ್ಬೋದು ಅನ್ನುವಂಥದ್ದು. ಯುನೈಟೆಡ್ ನೇಷನ್ಸ್ ಎನ್ವೈರ್ಮೆಂಟಲ್ ಪ್ರೋಗ್ರಾಮ್ ಅಂತೇಳಿ ನಾವು ಇದನ್ನು ಕರಿತೀವಿ. ಅದೇ ರೀತಿಯಾಗಿ ಇದು UNEP ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1987ರಲ್ಲಿ ಸ್ಥಾಪನೆ ಆಯಿತು. ಇನ್ನು CFCಯನ್ನು ವಿಸ್ತರಿಸಿ ಅಂತ ಕೇಳಿದರೆ, CFC ಅಂತಂದರೆ ಕ್ಲೋರೋಫ್ಲೋರೋ ಕಾರ್ಬನ್ ಅಂತ ನಾವು ಹೇಳ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಓಜೋನ್ ಪದರು ಹಗರು ಆಗಲು ಕಾರಣ ಏನು ಅಂತ ಕೇಳಿದರೆ, ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸಲ್ಪಡುವ CFCಗಳು ಕಾರಣವಾಗಿವೆ ಅನ್ನುವಂಥದ್ದು. ಓಜೋನ್ ಪದರು ಹಗುರವಾಗುವುದರಿಂದ ಮಾನವರಲ್ಲಿ ಉಂಟಾಗುವ ರೋಗ ಯಾವುದು ಅಂತಂದರೆ ಚರ್ಮದ ಕ್ಯಾನ್ಸರ್ ರೋಗ ಬರ್ತದೆ. ಓಜೋನ್ ಪದರು ಹಗುರು ಆಯಿತು ಅಂತಂದರೆ ಮಾನವರಲ್ಲಿ ಚರ್ಮದ ಕ್ಯಾನ್ಸರನ್ನು ಉಂಟು ಮಾಡ್ತದೆ ಅನ್ನುವಂಥದ್ದು. ಜೈವಿಕ ವಿಘಟನೆಗೆ ಒಳಗಾಗುವ ಯಾವುದಾದ್ರು ಎರಡು ವಸ್ತುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಪ್ಲಾಸ್ಟಿಕ್ ಮತ್ತು ಗಾಜು ಇವೇನಾಗಿರ್ತಾವಂತ ಜೈವಿಕ ವಿಘಟನೆಗೆ ಒಳಗಾಗದಂತಹ ವಸ್ತುಗಳಾಗಿರ್ತವೆ. ಮುಕ್ತ ರೆಫ್ರಿಜಿರೇಟರ್ಗಳನ್ನು ಉತ್ಪಾದಿಸಲು ಸರ್ಕಾರವು ಈ ಕಂಪನಿಗಳಿಗೆ ಆದೇಶಿಸಲು ಕಾರಣವೇನು? ರೆಫ್ರಿಜಿರೇಟರ್ಗಳನ್ನು ಬಿಡುಗಡೆ ಆಗುವಂಥ CFCಗಳು ವಾತಾವರಣದ ಓಜೋನ್ ಪದರವನ್ನು ಹಗುರಗೊಳಿಸ್ತವೆ. ಅದಕ್ಕೆ CFC ಮುಕ್ತ ರೆಫ್ರಿಜಿರೇಟರ್ಗಳನ್ನು ಉತ್ಪಾದಿಸಲು ಸರ್ಕಾರ ಕೆಲವೊಂದು ಕಂಪನಿಗಳಿಗೆ ಆದೇಶವನ್ನು ಮಾಡಿದೆ ಅನ್ನುವಂಥದ್ದು. ಇತ್ತೀಚೆಗೆ ಸರ್ಕಾರದಿಂದ ಪಾಲಿಥೀನ್ ಚೀಲಗಳನ್ನು ನಿಷೇಧಿಸಲಾಗಿದೆ ಏಕೆ ಅಂತ ಕೇಳಿದ್ದಾರೆ. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಪ್ಲಾಸ್ಟಿಕ್ ಜೈವಿಕ ಶಿಥಿಲವಲ್ಲದ ವಸ್ತುಗಳಾಗ್ಯವ, ಇವು ಜೈವಿಕ ವಿಘಟನೆಗೊಳಗಾದಂಥ ವಸ್ತುಗಳಾಗ್ಯವ. ಅದಕ್ಕೆ ಇದನ್ನು ಪಾಲಿಥೀನ್ ಚೀಲಗಳನ್ನು ನಿಷೇಧವನ್ನು ಮಾಡಿದ್ದಾರೆ. 10, ಭೂಮಿಯ ವಾತಾವರಣದಲ್ಲಿರುವ ಓಜೋನ್ ಪದರದ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಇಷ್ಟೇ ತಿಳ್ಕೋಬೇಕು. ಓಜೋನ್ನ ಪ್ರಾಮುಖ್ಯತೆ ಏನಂದರೆ ಸೂರ್ಯನ ಕಿರಣಗಳಿಂದ ಬರ್ತಕ್ಕಂಥ ನೇರಳಾತೀತ ವಿಕಿರಣಗಳಿಂದ ಭೂಮಿಯ ಮೇಲ್ಮೈಯನ್ನು ಸಂರಕ್ಷಣೆಯನ್ನು ಮಾಡ್ತದೆ ಅನ್ನುವಂಥದ್ದು.
ಇನ್ನು 2 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಭಾರತ ಸರ್ಕಾರವು ಪ್ಲಾಸ್ಟಿಕ್ ಚೀಲಗಳ ಉಪಯುಕ್ತವನ್ನು ಇತ್ತೀಚೆಗೆ ನಿಷೇಧಿಸಿದೆ ಏಕೆ ಎನ್ನುವಂಥದ್ದು. ಪ್ಲಾಸ್ಟಿಕ್ ಚೀಲಗಳು ಜೈವಿಕ ಶಿಥಿಲವಲ್ಲ, ವಿಘಟನೆಗೊಳ್ಳುವುದಿಲ್ಲ. ಆದ್ದರಿಂದ ಮಣ್ಣಿನ ಮಾಲಿನ್ಯ ಮತ್ತು ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತಾವೆ. ಅದಕ್ಕೆ ಭಾರತ ಸರ್ಕಾರ ಪ್ಲಾಸ್ಟಿಕ್ ಚೀಲಗಳ ಉಪಯುಕ್ತವನ್ನು ಇತ್ತೀಚೆಗೆ ನಿಷೇಧ ಮಾಡಿದೆ. ಕೊಳೆತೀನಿಗಳೆಂದರೆ ಏನು ಅಂತಂದರೆ, ಕೊಳೆತಿರುವ ಆಹಾರ ಹಾಗೂ ಇತರೆ ಸಾವಯವ ಪದಾರ್ಥಗಳನ್ನು ತಿಂದು ಬದುಕುವ ಸೂಕ್ಷ್ಮ ಜೀವಿಗಳನ್ನು ಕೊಳೆತೀನಿಗಳು ಅಂತ ಕರಿತೀವಿ. ಓಜೋನ್ ಪದರು ಹೇಗೆ ರೂಪುಗೊಳ್ತದ ಅನ್ನುವಂಥದ್ದನ್ನು ನೋಡೋದಾದರೆ, ಆಕ್ಸಿಜನ್ ಅಣುಗಳು ನೇರಳಾತೀತ ಕಿರಣಗಳ ಆಕ್ಸಿಜನ್ ಪರಮಾಣು, ಇಷ್ಟೇ ತಿಳ್ಕೊಬೇಕು. ಆಕ್ಸಿಜನ್ ಅಣುಗಳನ್ನು ನೇರಳಾತೀತ ಕಿರಣಗಳು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆ ಮಾಡ್ತಾವ. ನಂತರ ಈ ಪರಮಾಣುಗಳು ಆಕ್ಸಿಜನ್ ಪರಮಾಣುಗಳೊಂದಿಗೆ ಸೇರಿ ಓಜೋನ್ ಪದರು ರೂಪುಗೊಳ್ತದ ಅನ್ನುವಂಥದ್ದು. ತ್ಯಾಜ್ಯ ನಿರ್ವಹಣೆ ಅಂತಂದ್ರೆ ಏನು? ನಮ್ಮ ತ್ಯಾಜ್ಯ ನಿರ್ವಹಣೆ ಅಂದರೆ ನಮ್ಮ ದೈನಂದಿನ ಕಾರ್ಯಗಳಲ್ಲಿ ಬಹಳಷ್ಟು ವ್ಯರ್ಥ ಪದಾರ್ಥಗಳನ್ನು ಹೊರಚೆಲ್ಲುವ ಹಸಿ ತರಕಾರಿಗಳು, ಪ್ಲಾಸ್ಟಿಕ್ ಚೀಲ ಮುಂತಾದವುಗಳನ್ನು ಶಿಥಿಲೀಕರಣ ಆಧಾರದ ಮೇಲೆ ಬೇರ್ಪಡಿಸುವ ವಿಧಾನಕ್ಕೆ ತ್ಯಾಜ್ಯ ನಿರ್ವಹಣೆ ಅಂತೇಳಿ ಕರಿತೀವಿ. ಇತ್ತೀಚಿನ ದಿನಗಳಲ್ಲಿ ತಾಯಿ ಎದೆ ಹಾಲಿನಿಂದ DDT ಕಂಡು ಬಂದಿರುವುದು ಕಾರಣವೇನು? ತರಕಾರಿ ಮುಂತಾದ ಸಸ್ಯಗಳಿಗೆ ಸಿಂಪಡಿಸುವ ರಸಗೊಬ್ಬರಗಳು, ಕೀಟನಾಶಕಗಳಲ್ಲಿ DDT ಅಂತ ಹಾನಿಕಾರಕ ರಾಸಾಯನಿಕ ಬಳಕೆ ಮಾಡುತ್ತಿರುವುದು ಹಾಗೂ ರಾಸಾಯನಿಕ ಜೈವಿಕ ವಿಘಟನೆಗೆ ಒಳಪಡುವುದಿಲ್ಲ. ಇದು ಆಹಾರ ಪದಾರ್ಥದ ಮುಖಾಂತರ ನಮ್ಮ ದೇಹವನ್ನು ಸೇರ್ತದೆ. ಇದಕ್ಕೆ ತಾಯಿಯ ಎದೆ ಹಾಲಿನಲ್ಲಿ DDTಯ ಅಂಶ ಕಂಡು ಬಂದಿದೆ ಅನ್ನುವಂಥದ್ದು. ಓಜೋನ್ ಪದರು ಹಗುರವಾಗೋದನ್ನು ಹೇಗೆ ತಡೆಯಬಹುದು, ಅದಕ್ಕೆ ತೆಗೆದುಕೊಂಡಕ್ಕಂಥ ಕ್ರಮಗಳು ಯಾವುವು ಅಂತಂದರೆ, CFC ಮುಕ್ತ ರೆಫ್ರಿಜಿರೇಟರ್ಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಶೀತಕಾರಿಗಳನ್ನು ಬಳಸೋದನ್ನು ನಿಷೇಧಿಸುವುದು, ಇಂಧನ ಬಳಕೆಗೆ ಮಿತಗೊಳಿಸುವಂಥದ್ದು. ನಾವು ಉತ್ಪಾದಿಸುವ ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳಿಂದ ಉಂಟಾಗುವ ಸಮಸ್ಯೆಗಳು ಏನಾಗ್ತಾವೆ ಅಂತಂದ್ರೆ, ಒಂದು ಪರಿಸರ ಮಾಲಿನ್ಯ ಆಗ್ತದೆ. ಪರಿಸರ ಮಾಲಿನ್ಯ ಅಂತಂದ್ರೆ ಪರಿಸರದಲ್ಲಿರ್ತಕ್ಕಂಥ ಜೀವಿಗಳಿಗೆ ಹಾನಿಕರ ಆಗ್ತದೆ. ಅದೇ ರೀತಿಯಾಗಿ ಈ ಒಳಗಾಗದಂಥ ವಸ್ತುಗಳನ್ನು, ವಿಘಟನೆಗೆ ಒಳಗಾಗದಂಥ ವಸ್ತುಗಳನ್ನು ನೀರಿಗೆ ಎಸೆದಿದರೆ ಜಲಚರ ಪ್ರಾಣಿಗಳಿಗೆ ಕೂಡ ಕಂಟಕವನ್ನು ಆಗ್ತದೆ ಅನ್ನುವಂಥದ್ದು. ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳೆಂದರೆ ಉದಾಹರಣೆ ಕೊಡಿ. ಜೈವಿಕ ಕ್ರಿಯೆಗಳಿಂದ ವಿಘಟನೆ ಹೊಂದುವಂಥವು ಇವುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳು ಅಂತ ಕರಿತೀವಿ. ತರಕಾರಿ ಸಿಪ್ಪೆ ಆಗಿರ್ಬೋದು, ಕಾಗದ ಆಗಿರ್ಬೋದು, ಹಳಸಿದ ಆಹಾರ ಆಗಿರ್ಬೋದು, ಬಳಸಿದ ಚಹಾ ಎಲೆಗಳಾಗಿರ್ಬೋದು, ಇವೆಲ್ಲ ಏನಂತ ಅಂತಂದರೆ ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳಾಗಿರ್ತಾವ ಅನ್ನುವಂಥದ್ದು. ವಿಘಟನೆಗೆ ಒಳಗಾಗದ ವಸ್ತು ಅಂತಂದರೆ ಇದು ಜೈವಿಕ ಕ್ರಿಯೆಗಳಿಂದ ವಿಭಜನೆಗೆ ಒಳಗಾಗಂಗಿಲ್ಲ ಅಥವಾ ವಿಘಟನೆಗೆ ಒಳಗಾಗದಂಥ ವಸ್ತುಗಳು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ಅಂತ ಕರಿತೀವಿ. ಹಾಲಿನ ಲಕೋಟೆ ಆಗಿರ್ಬೋದು, ಖಾಲಿ ಔಷಧ ಬಾಟ್ಲಿಗಳಾಗಿರ್ಬೋದು, ಮಾರ್ಜಕಗಳಾಗಿರ್ಬೋದು, DDT ಆಗಿರ್ಬೋದು, ಪ್ಲಾಸ್ಟಿಕ್ ಇತ್ಯಾದಿಗಳು ಏನಾಗಿರ್ತಾವೆ ಅಂತಂದರೆ ವಿಘಟನೆಗೊಳ್ಳದಂಥ ವಸ್ತುಗಳು.